Audio Jungle. Audio Jungle.
Survey number ಮೂವತ್ತು ಬಾರ್ ಒಂದು ಜಾಗ ನಮ್ಮದು. ಸರ್ವೆ ನಂಬರ್ ಮೂವತ್ತು ಬಾರ್ ಒಂದು ಜಾಗ ನಮ್ಮದು. ನಮ್ಮ ಜಾಗ ನಮ್ಮದು. ಬೇಕು ಬೇಕು ಬೇಕಾಗಿ ಹೋರಾಟ.
ಸರ್, ಇವತ್ತು ಶಾಂತಿಪುರ ಸರ್ವೆ ನಂಬರ್ ಮೂವತ್ತು ಬಾರು ಒಂದು, ಆನೇಕಲ್ ತಾಲೂಕು, ಚಿಕ್ಕನಾಗಮಂಗಲ. ಇಲ್ಲಿ ಅಜ್ಮೀರ ಹ್ಯಾರಿಸ್ ಡೆವಲಪ್ಮೆಂಟ್ ಅವರು ಜೈಂಟ್ ವೋಚರ್ ಶ್ರೀರಾಜನಿಗೆ ಜೈಂಟ್ ವೋಚರ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಟ್ರಕ್ಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಅದು ನಮ್ದು ಯಾವುದೇ ರೀತಿ, ಆದರೆ ಇವರು ಬಡವ್ರ ಜಾಗ ಹತ್ತು ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಕ್ರಮವಾಗಿ ಅದನ್ನು ವಶಪಡಿಸ್ಕೊಂಡು ಅದನ್ನು ಬಿಲ್ಡಪ್ ಮಾಡಲು ಓಡ್ತಾ ಇದ್ದಾರೆ. ಇವರು ಎಷ್ಟೋ ಸತಿ ಪಾಪ ಅವ್ರು ಬಡವರು ಅವ್ರ ಹತ್ರ ಹೋಗುವಾಗಲ್ಲ, ಮಾತಾಡುವಾಗಲ್ಲ ಶ್ರೀರಾಜನ್ ಅವರು ಒಂದು ನಾಯಿಗೆ ಅಂತ ಕಡೆಯಾಗಿ ಇವ್ರನ್ನ ಇದು ಮಾಡಿ ದೌರ್ಜನ್ಯ ಮಾಡಿ ಕಳಿಸ್ತಾ ಇದ್ದಂಥವ್ರು. ಆಮೇಲೆ ಅವ್ರು ನಮ್ಮ ಹತ್ರ ಬಂದ್ಮೇಲೆ ನಾವು ಹೋಗ್ಬೇಕಾದ್ರೆ ನಮಗೂ ಒಂದು ರೈಟ್ಸ್ ಬೇಕಲ್ಲ ಅಂತ ಹೇಳಿ ಅವ್ರ ಹತ್ರದಿಂದ ನಾವು ಜಿ ಪಿ ಎಂ ಮಾಡಿಕೊಂಡು ಕಾನೂನು ಪ್ರಕಾರ ಕೋರ್ಟಿಂದ ಸ್ಟೇ ತಗೊಂಡ್ ಬಂದಿದ್ದೀವಿ. ಕೋರ್ಟಿಂದ ಸ್ಟೇ ತಗೊಂಡ್ ಬಂದ್ರು ಅವ್ರು ಕಾನೂನಿಗೆ ಗೌರವ ಕೊಡ್ತಾ ಇಲ್ಲ. ನಾವು ಇವತ್ತು ಏನು ಒತ್ತಡ ಮಾಡ್ತಾ ಇದ್ದೀವಿ ಅಂದ್ರೆ, ಕೋರ್ಟಲ್ಲಿ ಸ್ಟೇ ಇದೆ, ಸ್ಟೇ ಇರೋದ್ರಿಂದ ಬಿ ಡಿ ಎದವರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅವರು ಅವ್ರಿಗೆ ನಕ್ಷೆ ಮಂಜೂರು ಮಾಡಿರೋದು ತಪ್ಪು. ಈ ಕೂಡಲೇ ಸ್ಟೇ ಇರೋದ್ರಿಂದ ಅವ್ರಿಗೆ ಏನು ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ನೀವು ನಕ್ಷೆ ಏನು ಅನುಮೋದನೆ ಕೊಟ್ಟಿದ್ದೀರಾ, ಇದನ್ನು ಕೂಡಲೇ ನೀವು ರದ್ದು ಮಾಡ್ಬೇಕಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಸರ್, ಇವತ್ತು ದಲಿತ್ ಟೈಗರ್ ಸಂಘಟನೆ ಮಾತ್ರ ಇವತ್ತು ಬಂದಿದೆ. ಇವತ್ತು ನಾವು ದಲಿತ್ ಟೈಗರ್ ಸಂಘಟನೆಯಿಂದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕಾಗ್ಲಿ ಹಾಗೂ ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗಲಿ ಅವ್ರಿಗೆ ಅವ್ರಿಗೆ ಜೈಂಟ್ ವೋಚರ್ ಕೊಟ್ಟಿರುವಂತ ಸಿರಾಜ್ಗಾಗ್ಲಿ ನಾವು ಇವತ್ತು ಏನಂತ ಎಚ್ಚರಿಕೆ ಕೊಡ್ತಾ ಇದ್ದೀನಂದ್ರೆ, ಇವತ್ತು ಬೇರೆ ನೂರಾರು ಜನ ಸೇರಿದ್ದೀವಿ. ಬಡವರಿಗೆ ನ್ಯಾಯ ಸಿಕ್ಕೋದಕ್ಕೋಸ್ಕರ ದಲಿತ್ ಟೈಗರ್ ಎಷ್ಟು ಮಟ್ಟಕ್ಕೆ ಬೇಕಾದ್ರೂ ಹೋಗುತ್ತೆ ನ್ಯಾಯಯುತವಾದ ಹೋರಾಟದ ಮುಖಾಂತರ. ನೀವು ಕೂಡಲೇ ನೀವು ರದ್ದು ಮಾಡಬೇಕು. ಮಾಡಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಬಿ ಡಿ ಎ ಕಮಿಷನರ್ ಎಲ್ಲೆಲ್ಲಿ ಓಡಾಡ್ತಾರೋ ಅಲ್ಲೆಲ್ಲ ಹೋಗಿ ನಾವು ಮುತ್ತಿಗೆ ಹಾಕುವಂತ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಹಾಗೂ ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವ್ರಿಗೆ ನಾನು ಹೇಳೋದು ಏನಂದ್ರೆ, ಈ ಬಡವ್ರ ಜಾಗವನ್ನು ವಶಪಡಿಸ್ಕೊಂಡು ಇವರ ಒಂದು ಹೊಟ್ಟೆ ಊರಿ ಮೇಲೆ, ಇವರ ಒಂದು ಪಾಪದ ಮೇಲೆ ನೀವು ಬಿಲ್ಡಿಂಗ್ ಕಟ್ಟೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಅದರಲ್ಲಿ ಬಂದು ವಾಸ ಮಾಡುವವರು ನೆಮ್ಮದಿಯಿಂದ ವಾಸ ಮಾಡೋಕ್ಕಾಗುತ್ತಾ? ಅವ್ರ ಶಾಪ ನಿಮ್ಮ ಅವ್ರಿಗೆ ತಟ್ಟಲ್ವಾ, ನಿಮಗ್ ತಟ್ಟಲ್ವಾ? ಅದರಿಂದ ನಾವು ನಿಮಗೂ ಹೇಳ್ತಾ ಇದ್ದೀವಿ, ನಿಮ್ಮ ಒಂದು ಕಂಪನಿ ಮುಂದ್ಗಡೆನೂ ನಾವು ಹೋರಾಟ ಮಾಡೋಕ್ಕೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಹಾಗೂ ಏನು ನಿಮ್ಗೆ ಜೈಂಟ್ ಹೋಟೆಲ್ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಶ್ರೀರಾಜ್ ಅವರು. ಅವ್ರ ಮನೆ ಮುಂದೆನೂ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಆ ಜಾಗವನ್ನು ನಾವು ಬಡವರಿಗೆ ಬಿಡಿಸ್ಕೊಡಕ್ಕೆ ನಾವು ಯಾವಾಗಲೂ ನಾವು ತಯಾರಿಗೆ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್. ಸರ್, ಪೊಲೀಸ್ನವ್ರು ಅಂದ್ರೆ ಈ ಪೊಲೀಸ್ನವ್ರಿಗೆ ಇದಕ್ಕೂ ಸಂಬಂಧ ಬರಲ್ಲ. ಕೋರ್ಟ್ಗೆ ನಾವು ಮಾಡಿದ್ದೇವೆ, ಅದು ಸಿವಿಲ್ ಮ್ಯಾಟ್ರ್ ನಾವು ಕೋರ್ಟಿಂದ ತಗೊಂಡೋಗಿ ಪ್ರತಿ ಸಲ ಕಡಿಮೆ ಅಂದ್ರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಐದು ಸತಿ ನಾವು ದೂರು ಕೊಟ್ಟಿದ್ದೀವಿ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ಅಧಿಕಾರಿಗಳಿಗೂ ಹಿಂಗೆ ಎಲ್ಲ ಅಧಿಕಾರಿಗಳಿಗೂ ನಾವು ದೂರು ಕೊಟ್ಟಿದ್ದೀವಿ. ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಅದು ಅವ್ರು ಬಂದು ಸ್ಟಾಪ್ ಮಾಡಿಸಿದ್ದಾರೆ. ಅಜ್ಮೀರ್ ಹರೀಶ್ ಕಡೆಯಿಂದ ಯಾವುದೇ ಕಸ್ಟಮರ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ದು ಅಂತ ಹೇಳಿ ನಮ್ಮ ಈ ಇದರಿಂದ ಸ್ಟಾಪ್ ಮಾಡಿಸಿದ್ದಾರೆ. ಆದ್ರೆ ಈ ಬಿ ಡಿ ಎದವರು ಇವ್ರ ನಕ್ಷೆ ಇವ್ರ ನಕ್ಷೆಯನ್ನು ರದ್ದು ಮಾಡಿ ಅವ್ರನ್ನ ಕರೆಸಿ ಅವ್ರ ಮೇಲೆ ಅವ್ರ ಮೇಲೆ ಕ್ರಮ ತಕೊಳ್ಳಿ ಅಂತ ಹೇಳಿದ್ರೆ ಇವರೆಲ್ಲ ಭ್ರಷ್ಟಾಧಿಕಾರಿಗಳಂತ ಕಾಣುತ್ತೆ. ಹಿಂಗೆ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅವ್ರಿಗೆ ರೆಡ್ ಕಾ ರೆಡ್ ಕಾರ್ಪೆಟ್ ಹಾಕಿ ಕರ್ಸ್ಬಿಟ್ಟು ಅವ್ರನ್ನ ಒಳಗಡೆ ಕುಣಿಸ್ಬಿಟ್ಟು ಅವ್ರು ಬೇಕಾಗಿರೋದನ್ನ ತಕೊಂಡು ನೀವು ಹೋಗಿ ನಾವು ನೋಡ್ಕೊಂತೀನ ಅಂತ ಹೇಳುವಂತ ಮೆಟ್ಟದಲ್ಲಿ ಇದ್ದಾರೆ. ನಾವು ಇವಾಗ ಅವ್ರಿಗೆ ಹೇಳ್ತಾ ಇದೀವಿ ಬಿ ಡಿ ಅಧಿಕಾರಿಗಳಿಗೆ, ಇದು ಜಾಸ್ತಿ ದಿವಸ ನಡೆಯೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ತಿಳ್ಕೊಳ್ಳಿ. ನೀವು ಬಡವರಿಗೆ ಅನ್ಯಾಯ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗ ಆಗ್ತೀವಿ, ನಿಮ್ ವಿರುದ್ಧ ಒಂದು ನಾವು ಹೋರಾಟ ಮಾಡಕ್ ಸಿದ್ಧ ಆಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಹೋದ ತಿಂಗಳು ದಿನಾಂಕ ಇಪ್ಪತ್ತೇಳನೇ ತಾರೀಕು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಇವ್ರ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ನಾವು ರೆಡಿ ಮಾಡಿದ್ದೀವಿ. ತಕ್ಷಣ ಅಜ್ಮೀರ್ ಹರೀಶ್ನವರು ನಮ್ಮವ್ರ ಹತ್ರ ಮಾತಾಡಿ, ಇಲ್ಲ ಅವ್ರ ಜಾಗ ನಾವು ಅವ್ರಿಗೆ ಬಿಟ್ಕೊಡ್ತೀವಿ, ನೀವು ಏನು ಹೋರಾಟ ಮಾಡಬೇಡಿ ಅಂತ ಹೇಳಿ ಮಾಡಿದ್ರು. ಯಾರೇ ಇದ್ರು ನಾವು ಒಬ್ಬರ ಹೆಸರು ಹಾಳು ಮಾಡೋದು ಇದಿಲ್ಲ, ಒಬ್ರು ಕರೆದ್ರ ಅಂತ ಹೇಳಿ ನಾವು ಅಲ್ಲಿ ಸರಿ ಆಯ್ತಂತ ಹೋರಾಟವನ್ನು ಕೈ ಬಿಟ್ವಿ. ಆಮೇಲೆ ಏನ್ ಮಾಡಿದ್ರು ಅಂದ್ರೆ ಅವರು ಆ ಕರ್ಸ್ಬಿಟ್ಟು, ಇಲ್ಲ ಜಾಗ ಬಿಡಕ್ಕಾಗಲ್ಲ, ಓನರ್ಸ್ಗಳ ಹತ್ರ ಜಾಗ ಬಿಡಕ್ಕಾಗಲ್ಲ, ನಮ್ಮ ಹತ್ರ ಹೇಳಿದ್ರು ಜಾಗ ಬಿಡಕ್ಕಾಗಲ್ಲ, ಬೇಕಾದ್ರೆ ಅವ್ರಿಗೆ ಏನಾದ್ರು ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಹೇಳಿದ್ವಿ. ಏನಂತ ಕೇಳಿದ್ವಿ, ಇದು ಮುಖ್ಯವಾದ ವಿಷಯ ನೀವು ತಿಳ್ಕೊಳ್ಳಿ ಸರ್. ಓನರ್ಸ್ಗಳನ್ನ ಮುಂದೆ ಬಿಟ್ಟು ನಾವು ಕೇಳಿರುವಾಗ ಓನರ್ಸ್ಗಳಿಗೆ ಒಂದೂವರೆ ಕೋಟಿಗೆ ಆಫರ್ ಕೊಟ್ರು. ಯಾರು? ಅಜ್ಮೀರ್ ಹರೀಶ್ ಅವರು ಒಂದೂವರೆ ಕೋಟಿಗೆ ಇದೆ ಅಂತ ಹೇಳಿ ಆಫರ್ ಕೊಡುವಾಗ ಸರಿ ಓನರ್ಸ್ಗಳು ಸರಿ ಆಯ್ತು ಬಿಡಿ ಸರ್, ಹಿಂದೆ ಇವರು ಬಲಿಷ್ಠರು ಅನ್ನೋ ಅಂತಾರೆ, ನೀವು ಎಷ್ಟು ಜನ ಅಂತ ನಮ್ಮ ಜೊತೆ ನಮ್ಮ ಹಿಂದೆ ಇರ್ತೀರಾ ಅಂತ ಹೇಳಿ ಅದಕ್ಕೂ ಒಪ್ಕೊಂಡ್ರು. ಆಮೇಲೆ ಬಂದು ಕೆಲವು ದಿನ ಆದ್ಮೇಲೆ ಒಂದು ಹತ್ತು ದಿನ ಆದ್ಮೇಲೆ ತಿರುಗಿ ಏನ್ ಮಾಡಿದ್ರು, ಒಂದೂವರೆ ಕೋಟಿ ಆಗಲ್ಲ, ಲಾಸ್ಟ್ ಬಂದು ಆ ಒಂದು ಕೋಟಿ ಅಂತ ಹೇಳಿ ಇದು ಮಾಡಿದ್ರು. ಆಮೇಲೆ ಏನ್ ಮಾಡಿದ್ರು, ಇಲ್ಲಿ ಕಾಫಿ ಡೇ ಇದೆ, ಅಲ್ಲಿ U B city coffee day ಹತ್ರ ನಮ್ಮನ್ನ ಕರೆಸಿ ಅಲ್ಲಿ ಮಾತಾಡಿ, ಇಲ್ಲ ಹಂಗೆ ಅಂತ ಬೇರೆ ಬೇರೆ ವ್ಯಕ್ತಿಗಳ ಯಾರ ಹೆಸರು ನಾವು ಹೇಳಕ್ ಇಷ್ಟಪಡಲ್ಲ, ಅವರು ಒಳ್ಳೆಯವರೇ, ಅವರು ಬಂದು ಅವ್ರ ವಿರುದ್ಧನೇ ಮಾತಾಡ್ಬಿಟ್ಟು ಹೋದ್ರು. ಆದ್ರೆ ಅವಾಗ ಬಂದು ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳ್ಬಿಟ್ಟು ಹೋದ. ಅದನ್ನು ನಾವು ಓನರ್ಸ್ಗಳಿಗೆ ನಾವು ತಿಳಿಸಿದ್ವಿ ಹಿಂಗಿದೆ ಅಂತ ಹೇಳಿ. ಲಾಸ್ಟ್ ಅಲ್ಲಿ ಒಂದು ಕೋಟಿ ಹೇಳಿದ್ರು. ಅವಾಗ್ಲೇ ಓನರ್ ಒಪ್ಕೊಂಡ್ರು, ಸರಿ ಆಯ್ತು ಬಿಡಿ ಸರ್ ಏನೋ ಒಂದು ಆಗ್ಲಿ ಅಂತ. ಮೊನ್ನೆ ಇತ್ತೀಚೆಗೆ ನಾವು ಅಷ್ಟೆಲ್ಲ ಕೊಡಕ್ಕಾಗಲ್ಲ, ಐವತ್ತು ಲಕ್ಷ ಕೊಡ್ಬೋದು, ಇಲ್ಲ ಎಪ್ಪತ್ತೈದು ಲಕ್ಷ ನಾವು ಫೈನಲ್ ಅಂತ ಹೇಳಿ ಇವ್ರ ಜಾಗ ಅವ್ರ ಜಾಗಕ್ಕೆ ಹೋಗಿಲ್ಲ, ದೌರ್ಜನ್ಯವಾಗಿ ಏನು ಇದು ಮಾಡ್ತಾ ಇಲ್ಲ. ಕಾನೂನಲ್ಲಿ ಇವ್ರ ಜಾಗವಾಗಿರೋದ್ರಿಂದ ಕಾನೂನು ಅಡಿಯಲ್ಲಿ ಇವ್ರಿಗೆ ಸ್ಟೇ ಸಿಕ್ಕಿದೆ. ಸ್ಟೇ ನಾನೇ ತಗೊಂಡು ಬಂದಿದ್ದೀನಿ. ಒರಿಜಿನಲ್ ಪೇಪರ್ ಸಬ್ಮಿಟ್ ಮಾಡಿದ ಮೇಲೇನೆ ನಮ್ಗೆ ಸ್ಟೇ ಸಿಕ್ಕುತ್ತೆ. ಸ್ಟೇ ಸಿಕ್ಕಿದಾಗ ಇವ್ರ ಜಾಗ ಇವ್ರ ಜಾಗಕ್ಕೆ ಅವ್ರು ಬೆಲೆ ಕಟ್ಟಿದ್ರು. ಈಗ ಎಪ್ಪತ್ತೈದು ಲಕ್ಷನೇ ಕೊಡಕ್ಕಾಗುತ್ತೆ. ಅದನ್ನ ನಾನು ಹೇಳಿದ್ದೀನಿ ಸರ್, ಅವ್ರು ಬಡವರು, ಆ ದುಡ್ಡಲ್ಲಿ ಅವ್ರ ಜೀವನ ಮಾಡ್ಬೇಕಾಗುತ್ತೆ. ಆ ಜಾ- ನೀವು ಕೊಡುವಂತ ದುಡ್ಡಲ್ಲಿ ಅವ್ರ ಜೀವನ ಕಟ್ಕೊಳ್ಬೇಕಾಗುತ್ತೆ. ಪಾಪ ತೀರಾ ಬಡತನದಲ್ಲಿ ಇರೋಂಥವ್ರು, ಇವ್ರಿಗೆ ಮೋಸ ಮಾಡಕ್ ಹೋಗ್ಬೇಡಿ. ಇಲ್ಲ ರೀ, ನಮ್ಮ ಕೈನಲ್ಲಿ ಏನೋ ಮಾಡಕ್ ಆಗಲ್ಲ ಅಂದ್ರು, ನಮ್ಮ ಕೈನಲ್ಲಿ ಏನ್ ಮಾಡ್ಬೇಕಾಗುತ್ತೋ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ಸ- ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ ಸರ್.
ಜಿಂದಾಬಾದ್. ಗುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಸರ್ವೆ ನಂಬರ್ ಮೂವತ್ತು ಬಾರ್ ಒಂದು ಜಾಗ ನಮ್ಮದು. ಸರ್ವೆ ನಂಬರ್ ಮೂವತ್ತು ಬಾರ್ ಒಂದು ಜಾಗ ನಮ್ಮದು. ನಮ್ಮ ಜಾಗ ನಮ್ಮದು. ಬೇಕೇ ಬೇಕು. ಬೇಕಾಗಿ ಹೋರಾಟ ಎಲ್ಲಿ ಬೇಕು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ವಿರೋಧಿ ಅಜ್ಮೀರ್ ಹರೀಶ್ಗೆ ಧಿಕ್ಕಾರ. ಬಡವರ ವಿರೋಧಿ ಸಿರಾಜ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ದಲಿತ ಟೈಗರ್ ಸಂಘಟನೆಯ ಹೋರಾಟಕ್ಕೆ ಜಯವಾಗಲಿ. ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ವಿರೋಧಿ ಅಜ್ಮೀರ್ ಹರೀಶ್ಗೆ ಧಿಕ್ಕಾರ. ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ದಲಿತ ಟೈಗರ್ ಸಂಘಟನೆಯ ಹೋರಾಟಕ್ಕೆ ಜಯವಾಗಲಿ. ಬಡ
ಬಡ ಜನರದು ಹತ್ತು ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಜ್ಮೀರ್ ಹ್ಯಾರಿಸ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಕಾಮಗಾರಿಗಳನ್ನು ಶುರು ಮಾಡಿದ್ದಾರೆ. ನಾವು ಇದರ ವಿರುದ್ಧ ಹೋಗಿ ಕಾನೂನು ಪರವಾಗಿ ಕೋರ್ಟ್ನಿಂದ ಸ್ಟೇ ತಗೊಂಡು ಬಂದಿದ್ರು ಇವ್ರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ.